7 ಕೋಟಿ ಕರ್ನಾಟಕದ ಜನಸಂಖ್ಯೆಯಲ್ಲಿ 1.5 ಕೋಟಿ ಮುಸಲ್ಮಾನರು ಮತ್ತು ಕ್ರೈಸ್ತರೇ 1.5 ಕೋಟಿ ಜನಸಂಖ್ಯೆ ಇದ್ದಾರೆ. ಇವತ್ತು 2025ರ ಇವತ್ತಿನ ಲೆಕ್ಕಾಚಾರ ನೋಡಿದ್ರೆ ಹೆಚ್ಚು ಕಡಿಮೆ 1.5 ಕೋಟಿ ಮತಾಂತರಗೊಂಡಂತಹ ಕ್ರೈಸ್ತರು ಮತ್ತೆ ಮುಸಲ್ಮಾನರು ಇದ್ದಾರೆ. ನೀವು ಬರೀ ಅವರನ್ನೇ ಟೀಕೆ ಮಾಡ್ತಾ ಟೀಕೆ ಮಾಡ್ತಾ ಟೀಕೆ ಮಾಡ್ತಾ ನೀವು ಓಟಿಗೋಸ್ಕರವಾಗಿ ಹಿಂದೂ ಧರ್ಮವನ್ನ ಬಳಸ್ಕೊಳ್ತಾ ಇಲ್ವಾ? ಹಿಂದೂಗಳಿಗೆ ಆಗ್ತಾ ಇರುವಂತಹ ಅನ್ಯಾಯವನ್ನ ಯಾವತ್ತಾದ್ರೂ ಪ್ರಶ್ನೆ ಮಾಡಿದಿರಾ?
ಇದು ಇವತ್ತಿಂದಲ್ಲ, ಅವ್ರದ್ದು ಒಂದೇ ಒಂದು ಯಾವತ್ತೂ ಇದೆ. ಅದು ಪ್ರಾಫೆಟ್ ಮೊಹಮ್ಮದ್ರು ಇರುವ ಕಾಲದಿಂದಲೂ ಕೂಡ ಸಂಖ್ಯೆಯನ್ನು ಜಾಸ್ತಿ ಮಾಡ್ತಾ ಹೋಗ್ತಾರೆ. ಸಂಖ್ಯೆ ಜಾಸ್ತಿ ಮಾಡಿಸೋದಕ್ಕೆ ಅವರು ಮತಾಂತರವನ್ನು ಬಳಸ್ಕೊಂಡಿದ್ದಾರೆ, ಅವರು ಕತ್ತಿಯನ್ನು ತೋರಿಸಿ ಸಂಖ್ಯೆಯನ್ನು ಜಾಸ್ತಿ ಮಾಡಿದ್ದಾರೆ. ಈಗಂತೂ ಅನ್ಯ ಮತದ ಹೆಣ್ಣು ಮಕ್ಕಳನ್ನು ಕರ್ಕೊಂಡೋಗಿ ಅವರನ್ನು ಮದುವೆ ಆಗೋದ್ರ ಮೂಲಕ ಅಲ್ಲಿನ ಸಂಖ್ಯೆಯನ್ನು ಜಾಸ್ತಿ ಮಾಡಿಸುವಂಥ ಪ್ರಯತ್ನ ಮಾಡ್ತಾರೆ. ಈ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ರೋಹಿಂಗಾಗಳನ್ನು ಬಾಂಗ್ಲಾದೇಶದಿಂದ ಬಂದ ಮುಸಲ್ಮಾನರನ್ನ ಒಳಗೆ ಬಿಟ್ಕೊಳ್ತಿದ್ದಾರೆ. ಕೋಟ್ಯಂತರ ಜನ ಭಾರತದಲ್ಲಿ ಹೆಚ್ಚು ಕಡಿಮೆ 8ರಿಂದ 10 ಕೋಟಿ ಬಾಂಗ್ಲಾ ಮುಸಲ್ಮಾನರಿದ್ದಾರೆ ಅಂತ ಬಾಂಗ್ಲಾದೇಶಿಯರೇ ಹೇಳ್ತಾರೆ. ಎಲ್ಲ ನಂಬರ್ಗಳನ್ನು ಒಪ್ಲಿಕ್ಕೆ ಆಗದೆ ಹೋದರೂ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಅವರೆಲ್ಲರೂ ಇದ್ದಾರೆ. ಈ ಸಂಖ್ಯೆಯನ್ನು ಜಾಸ್ತಿ ಮಾಡುವಂಥ ಈ ಪ್ರಯತ್ನ ಇದೆಯಲ್ಲ, ಈ ಪ್ರಯತ್ನದ ಮೂಲಕ ಸ್ಟೇಟನ್ನು ಕಂಟ್ರೋಲಿಗೆ ತೆಗೆದುಕೊಳ್ಬೇಕು ಅನ್ನೋದು ಅವ್ರ ಉದ್ದೇಶ ಅಷ್ಟೇ. ನೀವು ನೋಡಿ, ಈಗ ಒಂದು 20%, 22% ಇರ್ಬೋದು. 22% ಇರುವಾಗಲೇ ಅವ್ರು ಹೇಗೆ ಮಾಡ್ತಿದ್ದಾರೆ ಅಂತಂದರೆ, ಕರೋನಾ ಕಾಲಕ್ಕೆ ನಾವೆಲ್ಲ ಮಾಸ್ಕ್ ಹಾಕೊಂಡು ಮನೆಯಲ್ಲಿ ಯಾರಿಗೂ ತೊಂದರೆ ಆಗದಂತೆ ಕೂತಿದ್ರೆ ಅವ್ರ ಮಸೀದಿಗೆ ಹೋಗಿ ಪ್ರಾರ್ಥನೆ ಮಾಡೇ ಮಾಡ್ತೀವಿ ಅಂತ ಹೇಳ್ತಾರೆ. ಸಾಮಾಜಿಕವಾಗಿ ಎಲ್ರಿಗೂ ತೊಂದರೆ ಆಗುತ್ತೆ ಅಂದಾಗಲೂ ಕೂಡ ಅದನ್ನು ಕಾಪಾಡಬೇಕು, ಇಡೀ ಸಮಾಜವನ್ನು ಉಳಿಸಬೇಕು ಎನ್ನುವಂಥ ವಿಶಾಲ ಮನೋಭಾವದ ಮಂದಿ ಅವರಲ್ಲ. ಹೀಗಾಗಿ ನನಗನ್ಸುತ್ತೆ ಆ ಸಂಖ್ಯೆಯನ್ನು ಹೆಚ್ಚು ಮಾಡೋದ್ರ ಮೂಲಕ ಒಂದಿನ ಕರ್ನಾಟಕವನ್ನು ಕಂಟ್ರೋಲಿಗೆ ತೆಗೆದುಕೋಬೇಕು ಅಂತ. ಒಂದಿನ ಏನು, ಈ ಕಾಂಗ್ರೆಸ್ ಸರ್ಕಾರ ಅವ್ರ ಕಂಟ್ರೋಲಲ್ಲಿ ಇದೆ ಅಂತ ನಾನೇನಾದರೂ ಹೇಳಿದ್ರೆ ಅವ್ರು ಆಶ್ಚರ್ಯ ಪಡಬೇಕಾಗಿಲ್ಲ. ಯಾಕಂದರೆ ಸರ್ಕಾರವೇ ಹೇಳಿದೆ ಇದು ಅಲ್ಲಾಹನ ಕೃಪೆಯಿಂದ ಬಂದಿರುವಂಥ ಸರ್ಕಾರ ಅಂತ. ಸರ್ಕಾರನೇ ಒಪ್ಕೊಂಡ ಮೇಲೆ ಸೊ 70 ಲಕ್ಷದ ನಂಬರ್ನ ಪ್ರಭಾವ ಏನಿದೆ ಅಂತ ಅರ್ಥ ಆಗುತ್ತೆ ಅಂತ ನನಗನ್ಸುತ್ತೆ.
ಅದರಲ್ಲೂ ಸೆಲೆಕ್ಟೆಡ್ ಧರ್ಮಸ್ಥಳದ ಸೌಜನ್ಯ ಪ್ರಕರಣದಲ್ಲಿ ಅಲ್ಲಿ ಸೌಜನ್ಯಗೆ ಅನ್ಯಾಯ ಆಗಿದೆ, ಹಿಂದೂ ಹೆಣ್ಣು ಮಕ್ಕಳಿಗೆ ಆನೆ ಮಾವುತನಿಗೆ ಅನ್ಯಾಯ ಆಗಿದೆ ಅಂತಂದ್ರೆ ಯಾವತ್ತಾದ್ರೂ ಅದರ ಬಗ್ಗೆ ಪ್ರಶ್ನೆ ಮಾಡಿದ್ದೀರಾ? ಅದನ್ನ ಕೇಳಿದ್ರೆ ಲಾಜಿಕಲ್ ಹೆಂಡಿಲ್ಲ ಅಂತ ಹೇಳುವಂತಹ ಚಕ್ರವರ್ತಿ ಸೂಲಿಬೆಲೆ ಅವರು ನೀವು ಹಿಂದೂ ಧರ್ಮದ ಬಗ್ಗೆ ಮಾತನಾಡ್ತೀರಿ. ಚಕ್ರವರ್ತಿ ಸೂಲಿಬೆಲೆ ಅವರೇ, ನಿಮ್ಮಂಥವರಿಂದಲೇ ಇವತ್ತು ಹಿಂದೂ ಧರ್ಮದಲ್ಲಿ ಒಗ್ಗಟ್ಟಿಲ್ದಂತಾಗಿರೋದು. ನೀವು ಮೈಕ್ ಸಿಗುತ್ತೆ, ನಿಮಗೆ ವೇದಿಕೆ ಸಿಗುತ್ತೆ ಅಂತಂದ್ರೆ ಹಿಂದೂ ಧರ್ಮದ ಬಗ್ಗೆ ಮಾತನಾಡ್ತೀರಿ, ಉದ್ದುದ್ದ ಮಾತನಾಡ್ತೀರಿ. ಕರ್ನಾಟಕದಲ್ಲಿ ನೀವು ಹೇಳ್ತೀರಲ್ಲ, ಈಗ ಮೀಡಿಯಾಗಳ ಮುಂದೆ ಹೇಳಿದಿರಲ್ಲ, ಮುಸಲ್ಮಾನರ ಸಂಖ್ಯೆ 70 ಲಕ್ಷ ಇದ್ದಾರೆ, ಅದಕ್ಕೋಸ್ಕರ ಕಾಂಗ್ರೆಸ್ ಪಕ್ಷ ಓಲೈಸ್ತಾ ಇದೆ ಅಂತೇಳಿ. 10 ವರ್ಷಗಳ ಹಿಂದೆ ನಡೆದಂತಹ ಜಾತಿ ಗಣತಿ ಸೋರಿಕೆಯಾದ ಮಾಹಿತಿಯನ್ನ ಇಟ್ಕೊಂಡು 70 ಲಕ್ಷ ಅಂತ ನೀವು ಹೇಳ್ತಾ ಇದ್ದೀರಿ. 10 ವರ್ಷಗಳ ನಂತರ ಮುಸಲ್ಮಾನರ ಜನಸಂಖ್ಯೆ ಹೆಚ್ಚು ಕಡಿಮೆ 1 ಕೋಟಿಗೆ ಹತ್ರತ್ರ ಇರುತ್ತೆ. ಬೆಂಗಳೂರು ಒಂದರಲ್ಲೇ ಮುಸಲ್ಮಾನರ ಸಂಖ್ಯೆ 50 ಲಕ್ಷ ದಾಟುತ್ತೆ.
ಏನು ಬಾಂಗ್ಲಾದೇಶದಲ್ಲಿ ಬಂದಂತ ನುಸುಳುಕೋರರ ಸಂಖ್ಯೆ ಹೆಚ್ಚು ಕಡಿಮೆ ಬೆಂಗಳೂರು ಒಂದರಲ್ಲೇ 10 ಲಕ್ಷ ದಾಟ್ತಾ ಇದೆ. ಇನ್ನು ಬೆಂಗಳೂರಿನಲ್ಲಿ ಮತಾಂತರಗೊಂಡಂತಹ ಕ್ರೈಸ್ತರ ಸಂಖ್ಯೆ ಹೆಚ್ಚು ಕಡಿಮೆ ಒಂದು 20ರಿಂದ 25 ಲಕ್ಷ ಇದೆ. ಈ ಎಲ್ಲವನ್ನ ಸೇರಿಸಿದ್ರೆ ಬೆಂಗಳೂರು ನಗರ ಮತ್ತು ಕರ್ನಾಟಕದಲ್ಲಿ ಮುಸಲ್ಮಾನರು ಮತ್ತು ಕ್ರೈಸ್ತರ ಸಂಖ್ಯೆ 1.5 ಕೋಟಿ ದಾಟುತ್ತೆ. ನೀವು ಪದೇ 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 ಮುಸಲ್ಮಾನರು ಹಾಗೆ, ಮುಸಲ್ಮಾನರು ಹೀಗೆ, ಅವ್ರು ಮಸೀದಿಗೆ ಹೋಗಿ ನಮಾಜ್ ಮಾಡ್ತಾರೆ, ಅವ್ರು ಹೀಗೆ ಮಾಡ್ತಾರೆ, ಹೀಗೆ ಮಾಡ್ತಾರೆ, ಲವ್ ಜಿಹಾದ್ ಮಾಡ್ತಾರೆ, ಮತಾಂತರಗೊಳ್ತಾರೆ, ಇವೆಲ್ಲವನ್ನು ಹೇಳ್ತಾ ಇದ್ದೀರಲ್ಲ, ನೀವ್ ಏನ್ ಮಾಡ್ತಾ ಇದ್ದೀರಿ? ನೀವು ಹಿಂದೂ ಧರ್ಮದ ರಕ್ಷಕರು ಅಂತ ಹೇಳ್ತೀರಲ್ಲ, ನಾನೊಬ್ಬ ಕೋಮುವಾದಿ ಅಂತ ಹೇಳ್ಕೊಳ್ತೀರಲ್ಲ, ನೀವು ಏನ್ ಮಾಡ್ತಾ ಇದ್ದೀರಿ ಹಿಂದೂ ಧರ್ಮಕ್ಕೋಸ್ಕರವಾಗಿ? ಅವರು ಮಕ್ಕಳನ್ನ ಹೆಚ್ಚಿಗೆ ಮಾಡ್ಕೊಳ್ತಾರೆ ಅಂದ್ರೆ ನೀವು ಮದುವೆ ಆಗಿದ್ದೀರಾ? ನಿಮಗೆ ಮದುವೆ ಆಗಿದೆಯಾ? ನಿಮಗೆ ಮಕ್ಕಳಾಗಿದೆಯಾ? ಇಲ್ವಲ್ಲ. ಅದನ್ನ ಯಾಕೆ ಅವರನ್ನ ಪ್ರಶ್ನೆ ಮಾಡ್ತೀರಿ? ಹಿಂದೂ ಧರ್ಮದಲ್ಲಿರುವಂತಹ ಹಿಂದೂಗಳನ್ನ ಡಿವೈಡ್ ಮಾಡುವಂತಹ ಕೆಲಸ ಚಕ್ರವರ್ತಿ ಸೂಲಿಬೆಲೆ ಅವರು ನೀವು ಮಾಡ್ತಾ ಇದ್ದೀರಿ. ಯಾತಕ್ಕೋಸ್ಕರ ಅಂದ್ರೆ ಓಟಿಗೋಸ್ಕರ ಮಾಡ್ತಾ ಇದ್ದೀರಿ. ಕಾಂಗ್ರೆಸ್ ಪಕ್ಷವನ್ನ ದೂಷಣೆ ಮಾಡ್ತೀರಲ್ಲ, ಕಾಂಗ್ರೆಸ್ ಪಕ್ಷದಲ್ಲಿ ಹಿಂದೂಗಳಿಲ್ವಾ? ಕಾಂಗ್ರೆಸ್ ಪಕ್ಷದಲ್ಲಿ ಹಿಂದೂಗಳಿಲ್ವಾ? ಹಾಗಾದ್ರೆ ನಿಮ್ಮ ಸಿದ್ಧಾಂತ ಏನು? ನಿಮ್ಮ ಗುರಿ ಏನು? ನಿಮ್ಮ ಹಿಡನ್ ಅಜೆಂಡಾ ಏನು? ಭಾರತೀಯ ಜನತಾ ಪಕ್ಷಕ್ಕೆ ಪ್ರಚಾರ ಮಾಡೋದಕ್ಕೋಸ್ಕರ ಹಿಂದೂ ಧರ್ಮವನ್ನ ನೀವು ಈ ರೀತಿ ಪ್ರಚೋದನೆ ಮೂಲಕ ಹಿಂದೂಗಳನ್ನ ಎತ್ತಿ ಕಟ್ಟುವಂತ ಕೆಲಸ ಮಾಡ್ತಾ ಇದ್ದೀರಿ, ಹಿಂದೂಗಳನ್ನ ಒಡೆಯುವಂತ ಕೆಲಸ ಮಾಡ್ತಾ ಇದ್ದೀರಿ. ಇದು ಸತ್ಯ ಅಲ್ವಾ ಚಕ್ರವರ್ತಿ ಸೂಲಿಬೆಲೆಯವರೇ? ಕಾಂಗ್ರೆಸ್ ಪಕ್ಷದಲ್ಲಿರೋರೆಲ್ಲ ಹಿಂದೂಗಳಲ್ವಾ? ಈ ರೀತಿ ಡಿವೈಡ್ ಮಾಡಿ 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 ಇವತ್ತು ಹಿಂದೂ ಧರ್ಮದಲ್ಲಿ ಒಗ್ಗಟ್ಟಿಲ್ದಂಗೆ ಆಗಿರುವ ಮತಾಂತರದ ಬಗ್ಗೆ ಹೇಳ್ತೀರಿ. ಕತ್ತಿ ಇಟ್ಟು ಮತಾಂತರ ಮಾಡಿಸ್ತಾ ಇದ್ದಾರೆ, ಬೇರೆ ಬೇರೆ ರೀತಿಯಲ್ಲಿ ಮತಾಂತರ ಮಾಡಿಸ್ತಾ ಇದ್ದಾರೆ, ಲವ್ ಜಿಹಾದ್ ಮೂಲಕ ಮತಾಂತರ ಮಾಡಿಸ್ತಾ ಇದ್ದಾರೆ ಅಂತ ಹೇಳ್ತೀರಲ್ಲ, ನೀವೇನ್ ಮಾಡ್ತಾ ಇದ್ದೀರಿ? ಮತಾಂತರ ಮಾಡ್ತಾ ಇದ್ದಾರೆ, ಇನ್ನೊಂದು ಮಾಡ್ತಾ ಇದ್ದಾರೆ ಅಂತೇಳಿ ದೂಷಣೆ ಮಾಡೋರು ನೀವು ಬಡತನದಲ್ಲಿರುವಂತಹ ಹಿಂದೂಗಳ ಸಹಾಯಕ್ಕೆ ಏನಾದರೂ ಹೋಗಿದ್ದೀರಾ? ಅವರ ಮಕ್ಕಳಿಗೆ ಶಿಕ್ಷಣವನ್ನೇನಾದ್ರೂ ಕೊಡ್ತಾ ಇದ್ದೀರಾ? ಉಚಿತ ಶಿಕ್ಷಣ ಕೊಡ್ತಾ ಇದ್ದೀರಾ? ಕಡಿಮೆ ದರದಲ್ಲಿ ಶಿಕ್ಷಣ ಕೊಡ್ತಾ ಇದ್ದೀರಾ? ಹಿಂದೂಗಳ ಕಷ್ಟಗಳಿಗೆ ನೀವೇನಾದ್ರೂ ಆಗ್ತಾ ಇದ್ದೀರಾ? ಇಲ್ವಲ್ಲ. ಇವತ್ತು ಹಿಂದೂ ಸಂಘಟನೆಗಳು ನಡೆಸ್ತಾ ಇರುವಂತಹ ಶಾಲೆಗಳಲ್ಲಿ ಫೀಸ್ ಎಷ್ಟು ಗೊತ್ತಾ? ಡೊನೇಷನ್ ಎಷ್ಟು ಗೊತ್ತಾ? ಬಿಲ್ಡಿಂಗ್ ಫೀಸ್ ಎಷ್ಟು ಗೊತ್ತಾ? ಇದನ್ನೇನಾದ್ರೂ ತಿಳ್ಕೊಂಡಿದ್ದೀರಾ? ಇಲ್ವಲ್ಲ. ವ್ಯಾಪಾರೀಕರಣ ಆಗಿರುವಂತಹ ಸಮಯದಲ್ಲಿ ನೀವು ವೇದಿಕೆ ಸಿಗುತ್ತು, ಮೈಕ್ ಸಿಕ್ತು ಅಂದ ತಕ್ಷಣನೇ ಇನ್ನೊಂದು ಧರ್ಮವನ್ನ ಟಾರ್ಗೆಟ್ ಮಾಡಿಕೊಂಡು ನಾನು ಫೇಮಸ್ ಆಗಬೇಕು, ನಾನು ಚಾಲ್ತಿಯಲ್ಲಿರ್ಬೇಕು ಅಂತ ಮಾತನಾಡುವುದನ್ನ ಫಸ್ಟು ಬಿಡಬೇಕು.
ಹಿಂದೂಗಳಿಗೆ ಅನ್ಯಾಯ ಆಗ್ತಾ ಇದೆ ಅಂತಂದ್ರೆ ಆ ಹಿಂದೂ ಅನ್ಯಾಯ ಆಗ್ತಾ ಇರೋದನ್ನ ಪ್ರಶ್ನೆ ಮಾಡಿ ಅವರಿಗೆ ಸಹಕಾರ ಕೊಡಬೇಕು. ಈ ಕೆಲಸವನ್ನ ಮಾಡದೆ ಬರೀ ಮುಸಲ್ಮಾನರನ್ನ ಟೀಕೆ ಮಾಡ್ತಾ, ಬರೀ ಕ್ರೈಸ್ತರನ್ನ ಟೀಕೆ ಮಾಡ್ತಾ ನೀವು ಲೈಮ್ ಲೈಟ್ಗೆ ಬರಬೇಕು ಅಂತೇಳಿ ಮಾಡ್ಕೊಳ್ತಾ ಇದ್ದೀರಲ್ಲ, ಇದು ನಿಮಗೆ ನೀವೇ ಮಾಡ್ಕೊಳ್ತಾ ಇರುವಂತಹ ಆತ್ಮವಂಚನೆ ಅಂತ ಹೇಳ್ತೇನೆ. ಇಡೀ ಹಿಂದೂ ಧರ್ಮವನ್ನ 2014ರ ನಂತರ ಯಾವ ರೀತಿ ಬಳಸ್ಕೊಳ್ಳಲಾಗ್ತಾ ಇದೆ, 1992ರ ನಂತರ ಯಾವ ರೀತಿ ಬಳಸ್ಕೊಳ್ಳಲಾಗ್ತಾ ಇದೆ, ಓಟಿಗೋಸ್ಕರ ಬಳಸ್ಕೊಳ್ಳಲಾಗ್ತಾ ಇದೆ. ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂತ ಹೇಳುವಂತಹ ನೀವು ಓಟಿನ ಆಧಾರದ ಮೇಲೆ ಕಾಂಗ್ರೆಸ್, JDS, BJP ಅಂತೇಳಿ ಡಿವೈಡ್ ಮಾಡ್ತೀರಿ. JDS ಪಕ್ಷ ಏಕಾಂಗಿಯಾಗಿದ್ದಾಗ JDS ಪಕ್ಷವನ್ನ ಟೀಕೆ ಮಾಡುವಂಥವ್ರು, JDS ಪಕ್ಷ ಬಿಜೆಪಿಗೆ ಬಂದು ಮೈತ್ರಿ ಆಗಿದ ತಕ್ಷಣ JDS ಪಕ್ಷವನ್ನು ಹೊಗಳುವಂಥವರು ನೀವು. ನೀವು ಅನ್ಯ ಧರ್ಮದವರ ಬಗ್ಗೆ ಮಾತನಾಡ್ತೀರಿ. ಮುಸಲ್ಮಾನರು ಅವರು ಪ್ರತಿನಿತ್ಯವೂ ಸಹ ಅವರು ನಮಾಜ್ ಮಾಡ್ತಾರೆ, ಮಸೀದಿಗೆ ಹೋಗ್ತಾರೆ, ಅವರಲ್ಲಿ ಒಗ್ಗಟ್ಟಿದೆ. ಅವರ ಏನು ಈದ್ ಮಿಲಾದ್ ಏನ್ ಮೆರವಣಿಗೆಯಲ್ಲಿ ಲಕ್ಷಾಂತರ ಜನ ಒಗ್ಗಟ್ಟಿನಿಂದ ದೇವರ ಸ್ತುತಿಯನ್ನ ಪಠಣ ಮಾಡ್ತಾ ಅವರು ಒಗ್ಗಟ್ಟನ್ನ ತೋರಿಸ್ತಾರೆ, ದೇವರ ಸ್ತುತಿಯನ್ನು ಪಠಣ ಮಾಡ್ತಾರೆ. ಅದೇ ನಮ್ಮ ಹಿಂದೂ ಧರ್ಮದಲ್ಲಿ ಒಂದು ಗಣೇಶ ಚತುರ್ಥಿ, ಗಣೇಶನ ಮೆರವಣಿಗೆ ಮಾಡ್ತೀರಿ. ಗಣೇಶನ ಮೆರವಣಿಗೆನಲ್ಲಿ ಯಾವ ರೀತಿ ಮಾಡ್ತೀರಿ? ಅಶ್ಲೀಲವಾದಂತಹ ಸಾಂಗಗಳನ್ನ ಹಾಕೊಂಡು, ಡಿಜೆಗಳನ್ನ ಹಾಕೊಂಡು ಕುಣಿದು ಕುಪ್ಪಳಿಸಿ ಗಣೇಶನನ್ನ ಕೂರಿಸಿ ಈ ರೀತಿ ಮಾಡ್ತಾ ಇರೋದನ್ನ ಯಾರು ಪ್ರಶ್ನೆ ಮಾಡೋದಿಲ್ಲ. ಅದು ಭಕ್ತಿ ಅಲ್ಲ, ಅದು ಮನರಂಜನೆಗೋಸ್ಕರವಾಗಿ ಗಣೇಶ ಮೂರ್ತಿಯನ್ನ ಇಟ್ಟು ಮನರಂಜನೆಗೆ ಮಾಡುವಂತಹ ಕೆಲಸ ಅಲ್ವಾ ಇದು? ಇಂತಹದ್ರ ಬಗ್ಗೆ ಜಾಗೃತಿ ಮೂಡಿಸ್ಬೇಕಲ್ಲ ಚಕ್ರವರ್ತಿ ಸೂಲಿಬೆಲೆಯವರೇ. ಇವತ್ತು ಕರ್ನಾಟಕದಲ್ಲಿ ಮುಸಲ್ಮಾನರು 1 ಕೋಟಿ ಜನಸಂಖ್ಯೆಗೆ ರೀಚ್ ಆಗ್ತಾ ಇದ್ದಾರೆ. 7 ಕೋಟಿ ಕರ್ನಾಟಕದ ಜನಸಂಖ್ಯೆಯಲ್ಲಿ 1.5 ಕೋಟಿ ಮುಸಲ್ಮಾನರು ಮತ್ತು ಕ್ರೈಸ್ತರೇ 1.5 ಕೋಟಿ ಜನಸಂಖ್ಯೆ ಇದ್ದಾರೆ. ಇವತ್ತು 2025ರ ಇವತ್ತಿನ ಲೆಕ್ಕಾಚಾರ ನೋಡಿದ್ರೆ ಹೆಚ್ಚು ಕಡಿಮೆ 1.5 ಕೋಟಿ ಮತಾಂತರಗೊಂಡಂತಹ ಕ್ರೈಸ್ತರು ಮತ್ತೆ ಮುಸಲ್ಮಾನರು ಇದ್ದಾರೆ. ನೀವು ಬರೀ ಅವರನ್ನೇ ಟೀಕೆ ಮಾಡ್ತಾ ಟೀಕೆ ಮಾಡ್ತಾ ಟೀಕೆ ಮಾಡ್ತಾ ನೀವು ಓಟಿಗೋಸ್ಕರವಾಗಿ ಹಿಂದೂ ಧರ್ಮವನ್ನ ಬಳಸ್ಕೊಳ್ತಾ ಇಲ್ವಾ? ಹಿಂದೂಗಳಿಗೆ ಆಗ್ತಾ ಇರುವಂತಹ ಅನ್ಯಾಯವನ್ನ ಯಾವತ್ತಾದ್ರೂ ಪ್ರಶ್ನೆ ಮಾಡಿದಿರಾ? ಅದರಲ್ಲೂ ಸೆಲೆಕ್ಟೆಡ್ ಧರ್ಮಸ್ಥಳದ ಸೌಜನ್ಯ ಪ್ರಕರಣದಲ್ಲಿ ಅಲ್ಲಿ ಸೌಜನ್ಯಗೆ ಅನ್ಯಾಯ ಆಗಿದೆ, ಹಿಂದೂ ಹೆಣ್ಣು ಮಕ್ಕಳಿಗೆ ಆನೆ ಮಾಂಸನಿಗೆ ಅನ್ಯಾಯ ಆಗಿದೆ ಅಂತಂದ್ರೆ ಯಾವತ್ತಾದ್ರೂ ಅದರ ಬಗ್ಗೆ ಪ್ರಶ್ನೆ ಮಾಡಿದ್ದೀರಾ? ಅದನ್ನ ಕೇಳಿದ್ರೆ ಲಾಜಿಕಲ್ ಹೆಂಡಿಲ್ಲ ಅಂತ ಹೇಳುವಂತಹ ಚಕ್ರವರ್ತಿ ಸೂಲಿಬೆಲೆ ಅವರು ನೀವು ಹಿಂದೂ ಧರ್ಮದ ಬಗ್ಗೆ ಮಾತನಾಡ್ತೀರಿ.
ನೀವು ಓಟಿಗೋಸ್ಕರವಾಗಿ ಹಿಂದೂ ಧರ್ಮವನ್ನ ಬಳಸ್ಕೊಳ್ಳೋದನ್ನ ಫಸ್ಟು ಬಿಡಬೇಕು. ಬಿಜಾಪುರದಲ್ಲಿ ಬಹಿರಂಗ ಸಭೆಯಲ್ಲಿ ಮಾಡಿದ್ರಲ್ಲ, ವಕ್ಫ್ ಕಾಯ್ದೆ ಅಡಿನಲ್ಲಿ ಬಹಿರಂಗವಾಗಿ ಸಭೆಯಲ್ಲಿ ಮಾತಾಡಿದ್ರಲ್ಲ, ಆಮೇಲೆ ಏನ್ ಮಾಡಿದ್ರಿ? ಹೋರಾಟ ಮಾಡಿದ್ರ? ಹೋಗ್ಲೇ ಇಲ್ಲ. ಯತ್ನಾಳ್ ಅವರ ಟೀಮು ಬೀದರು, ಗುಲ್ಬರ್ಗ, ಯಾದಗಿರಿ ಎಲ್ಲ ಕಡೆ ಹೋಗಿ ಸರ್ವೆಗೆ ಹೋದಾಗ ನೀವು ಹೋದ್ರಾ? ಹೋಗ್ಲಿಲ್ಲ. ಈ ರೀತಿಯಾಗಿ ವೇದಿಕೆ ಸಿಗುತ್ತೆ, ಮೈಕ್ ಸಿಗುತ್ತೆ, ನಾನು ಯಾವುದೋ ಚಾನಲಲ್ಲಿ ನಾನು ಕರೆಸ್ತಾರೆ, ನಾನು ಮಾತನಾಡಬೇಕು ಅನ್ನೋ ಒಂದೇ ಒಂದು ಕಾರಣ ಇಟ್ಕೊಂಡು ಹಿಂದೂ ಧರ್ಮವನ್ನ ಬಳಸ್ಕೊಂಡು ಹಿಂದೂ ಧರ್ಮದ ಓಟುಗಳು ಭಾರತೀಯ ಜನತಾ ಪಕ್ಷಕ್ಕೆ ಹೋಗ್ಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ನೀವು ಮಾತನಾಡ್ತಾ ಬರ್ತಾ ಇದ್ದೀರಿ. ನಿಮಗೆ ನೀವೇ ಒಂದು ಸಾರಿ ಮನನ ಮಾಡ್ಕೊಳ್ಳಿ, ನಿಮಗೆ ನೀವೇ ಆತ್ಮದಲ್ಲಿ ನೀವು ಮನನ ಮಾಡ್ಕೊಳ್ಳಿ, ನಾನು ಮಾಡ್ತಾ ಇರುವುದು ಸರಿನಾ ಅಂತೇಳಿ. ತಪ್ಪು ದಾರಿಗೆ ಹೋಗ್ತಾ ಇರಬೇಕಾದ್ರೆ ಪ್ರತಿಯೊಬ್ಬ ಹಿಂದೂವು ಸಹ ಅದನ್ನು ಎಚ್ಚರಿಸುವಂತಹ ಕೆಲಸ ಮಾಡಬೇಕು. ಆ ಕೆಲಸವನ್ನ ನಾನು ನಿಮ್ಮ ಅಕ್ಷರ ಮೀಡಿಯಾದ ಮೂಲಕ ಮಾಡ್ತಾ ಇದ್ದೀನಿ. ಸುಳ್ಳುಗಳನ್ನ ಹೇಳ್ಕೊಂಡು ದಾರಿ ತಪ್ಪಿಸಿದಂತಹ ಚಕ್ರವರ್ತಿ ಸೂಲಿಬೆಲೆಯವರು ನೀವು ಮಾಡಿರುವಂತಹ ತಪ್ಪುಗಳನ್ನ, ನೀವು ಹೇಳಿರುವಂತಹ ಸುಳ್ಳುಗಳನ್ನ ನೀವು ಮನನ ಮಾಡಿಕೊಂಡು ಪಶ್ಚಾತ್ತಾಪ ಪಡಬೇಕು, ಪಶ್ಚಾತ್ತಾಪದಿಂದ ಜನರ ಕ್ಷಮೆ ಕೇಳಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ನಿಮ್ಮ ಅಕ್ಷರ ಮೀಡಿಯಾದಲ್ಲಿ ಪದೇ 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 ಚಕ್ರವರ್ತಿ ಸೂಲಿಬೆಲೆ ಒಬ್ಬ ಒಳ್ಳೆಯ ವಾಗ್ಮಿ, ದೇವರು ಒಳ್ಳೆ ವಿದ್ಯೆ ಕೊಟ್ಟಿದ್ದಾನೆ, ಸರಸ್ವತಿ ಒಲಿದಿದ್ದಾಳೆ, ಅಂತಹ ವ್ಯಕ್ತಿ ಜಾಗೋ ಭಾರತ್ ಅಂತ ಮಾಡ್ತಾ ಇದ್ದಂತಹ ಸಮಯದಲ್ಲಿ ಅದಾದ ನಂತರ ಕಂಪ್ಲೀಟ್ ಆಗಿ 2014ರ ನಂತರ ಯಾವ ರೀತಿ ಇವರು ಬದಲಾವಣೆ ಆದ್ರು, ಒಂದು ಪಕ್ಷದ ಓಟಿಗೋಸ್ಕರವಾಗಿ ತಮ್ಮತನವನ್ನ ಬಿಟ್ರಲ್ಲ ಅನ್ನೋ ಒಂದು ನೋವಿನಿಂದ ಪದೇ ಪದೇ ನಿಮ್ಮ ಅಕ್ಷರ ಮೀಡಿಯಾದಲ್ಲಿ ಅವ್ರ ಬಗ್ಗೆ ನಾವು ಮಾತನಾಡ್ತಾ ಇರ್ತೀವಿ. ಯಾಕೆಂದ್ರೆ ದಾರಿ ತಪ್ಪಿರುವಂಥದ್ದು, ಧರ್ಮವನ್ನು ಪಕ್ಷಕ್ಕೆ ಇಡುವಂಥದ್ದು, ಇವತ್ತು ಮುಸಲ್ಮಾನರಲ್ಲಿರುವಂತಹ ಆ ಒಗ್ಗಟ್ಟು, ಕ್ರೈಸ್ತಲ್ಲಿರುವಂತಹ ಆ ಗುಪ್ತಗಾಮಿನಿಯಾಗಿ ಅವರು ಏನು ಮತವನ್ನ ಗಟ್ಟಿ ಮಾಡ್ಕೊಳ್ತಾ ಇರುವಂಥದ್ದು ನಮ್ಮ ಹಿಂದೂ ಧರ್ಮದಲ್ಲಿ ಯಾಕೆ ಬರ್ತಾ ಇಲ್ಲ ರೀ? 100 ವರ್ಷಗಳ ಸಂಘಟನೆ ಅಂತ ಹೇಳ್ತಾರಲ್ಲ, ಐಕ್ಯತೆ ಮತ್ತು ಸಂಘಟನೆಗೋಸ್ಕರ ಸಂಘಟನೆ ನಮ್ಮ ಮೂಲ ಧ್ಯೇಯ ಅಂತಾರಲ್ಲ, ಎಷ್ಟು ಜನ ಹಿಂದೂಗಳಿಗೆ ಸಹಾಯ ಮಾಡಿದ್ದಾರೆ, ಎಷ್ಟು ಜನ ಹಿಂದೂಗಳಿಗೆ ಸಹಾಯ ಆಗ್ತಾ ಇದೆ? ಸೆಲೆಕ್ಟೆಡಾ? ತ್ಯಾಗ ಇರ್ಬೇಕಲ್ವಾ, ಸಹಾಯ ಇರ್ಬೇಕಲ್ವಾ, ಸಹಕಾರ ಇರ್ಬೇಕಲ್ವಾ? ಯಾವತ್ತಾದ್ರೂ ಬಡವರ ಮಕ್ಕಳಿಗೆ ಶಿಕ್ಷಣ, ಉಚಿತ ಶಿಕ್ಷಣ ಇಲ್ಲ. ಹಿಂದೂಗಳಿಗೆ ಆಗಿರುವಂತಹ ಅನ್ಯಾಯವನ್ನು ಸರಿಪಡಿಸೋದು ಇಲ್ಲ, ಹಿಂದೂಗಳನ್ನ ಒಗ್ಗೂಡಿಸೋದು ಇಲ್ಲ, ಯಾವುದೂ ಇಲ್ಲದೆ ಇವರು ಸಮಯಕ್ಕೆ ತಕ್ಕ ಹಾಗೆ ಮಾತನಾಡ್ತಾರೆ ಅಂತಂದಾಗೆ ಅದನ್ನು ನೋಡಿಕೊಂಡು ನಮಗ್ಯಾಕೆ ಅಂತ ಕುತ್ಕೊಳ್ಳುವಂತಹ ಹಿಂದೂಗಳು ಇವತ್ತು ಇರೋದ್ರಿಂದಲೇ ಇವತ್ತು ಡಿವೈಡ್ ಪಾಲಿಸಿ ಆಗ್ತಾ ಇರುವಂಥದ್ದು. ಚುನಾವಣೆಗಳಲ್ಲಿ ಹಿಂದೂ ಮತಗಳ ಮೇಲೆ ಕಣ್ಣಿಟ್ಟಿರುವಂಥದ್ದು ಒಂದು ಪಕ್ಷ ಆಯ್ತಂದ್ರೆ, ಒಂದು ಸಾಲಿಡ್ ಆಗಿ ಒಂದು ಪಕ್ಷದ ಒಂದು ಸಮುದಾಯದ ಮತಗಳು ನಮ್ಮ ಪಕ್ಷಕ್ಕೆ ಬರುತ್ತೆ, ಒಂದು ಸಾಲಿಡ್ ಆಗಿ ಬರುತ್ತೆ ಅಂತೇಳಿ ಒಂದು ಕಾಂಗ್ರೆಸ್ ಪಕ್ಷ ಇವತ್ತು ಮುಸಲ್ಮಾನರ ಓಲೈಕೆ ಮಾಡ್ತಾ ಇದೆ. ವೋಟ್ ಮುಖ್ಯ, ನಂಬರ್ ಮುಖ್ಯ, ಶಾಸಕರ ಸಂಖ್ಯೆ ಮುಖ್ಯ. ಯಾತಕ್ಕೆ ಅಲ್ಲಿ ಅವರಲ್ಲಿರುವಂತಹ ಒಗ್ಗಟ್ಟು ಹಿಂದೂಗಳಲ್ಲಿ ಇಲ್ಲ. ಹಿಂದೂಗಳಲ್ಲಿ ಯಾಕೆ ಒಗ್ಗಟ್ಟಿಲ್ಲ ಅಂತಂದ್ರೆ ಇಂತಹ ಚಕ್ರವರ್ತಿ ಸೂಲಿಬೆಲೆ ಅಂತವರು ಹಿಂದೂ ಧರ್ಮವನ್ನ ಬಳಸ್ಕೊಂಡು ಡಿವೈಡ್ ಮಾಡ್ತಾ ಇರುವಂಥದ್ದು. ಈ ಕೆಲಸ ಯಾರೂ ಮಾಡಬಾರ್ದು, ಈ ಕೆಲಸ ಯಾರೂ ಮಾಡಬಾರ್ದು. ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂತೀವಲ್ಲ, ಹಿಂದೂಗಳು ಒಂದಾಗಿ ಒಗ್ಗೂಡಿಸುವಂತ ಕೆಲಸ ಪ್ರತಿಯೊಬ್ಬರು ಮಾಡಿದಾಗ ಮಾತ್ರವೇ ಹಿಂದೂ ಧರ್ಮ ಬಲಿಷ್ಠ ಆಗುತ್ತೆ. ಅನ್ಯ ಧರ್ಮದವರನ್ನ ಟೀಕೆ ಮಾಡ್ತಾ ನಾನು ಧರ್ಮವನ್ನ ಸಂಘಟನೆ ಮಾಡ್ತಾ ಇದ್ದೀನಿ, ಧರ್ಮವನ್ನ ರಕ್ಷಣೆ ಮಾಡ್ತಾ ಇದ್ದೀನಿ ಅಂತಾರೆ, ಅದಕ್ಕಿಂತಹ ಮೂರ್ಖತನ ಮತ್ತೊಂದಿಲ್ಲ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.